ಪ್ರಿಯ ವೀಕ್ಷಕರೇ, ನಮ್ಮ ಇವತ್ತಿನ ವಿಶೇಷವಾದ ಸಂದರ್ಶನದಲ್ಲಿ ನಮ್ಮ ಜೊತೆ ಇದ್ದಾರೆ ಬೆಂಗಳೂರು ನಗರ ಜಿಲ್ಲೆಯ ಆನೇಕಲ್ ವಿಧಾನಸಭಾ ಮತಕ್ಷೇತ್ರದ ಜಿಗಣಿ ಹೋಬಳಿಯ ಹಾರಗದ್ದೆ ಗ್ರಾಮ ಪಂಚಾಯಿತಿಯ ಹಾಲಿ ಸದಸ್ಯರು ಹಾಗೂ ಸರಿಸುಮಾರು ಒಂದು 10 ವರ್ಷಗಳಿಂದ ನಿರಂತರ ಸಮಾಜ ಸೇವೆಗಳನ್ನು ಮಾಡ್ಕೊಂಡು ಬಂದಿರುವಂತಹ ಈ ಭಾಗದ ಸಮಾಜ ಸೇವಕರು ಹಾಗೂ ಈ ಒಂದು ಹಾರಗದ್ದೆ ಭಾಗದ ಒಂದು ಕಾಂಗ್ರೆಸ್ಸಿನ ಮುಖಂಡರಾದ ಸನ್ಮಾನ್ಯ ಶ್ರೀ ಎಂ. ನಾರಾಯಣಪ್ಪ ಸರ್ ಅವರು ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ politiciansinindia.com at social media ಪರವಾಗಿ ಸರ್ ಹಾರ್ದಿಕವಾದ ಸ್ವಾಗತ ಸರ್. ಸರ್, ನಮ್ಮ ಒಂದು ಮಾತುಗಳು ಪ್ರಾರಂಭಕ್ಕಿಂತ ಮುಂಚೆ ನಿಮ್ಮ ಒಂದು ಸಣ್ಣ ಪರಿಚಯ ಕೊಡಿ ಸರ್ ನಮ್ಮ ಒಂದು ವೀಕ್ಷಕರ ಮುಂದೆ.
ಸರ್, ಎಲ್ರಿಗೂ ನಮಸ್ಕಾರ. ನಾನು ಹಾರಗದ್ದೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ತ್ಯಾವಸಂದ್ರ ಗ್ರಾಮದ ಗ್ರಾಮ ಪಂಚಾಯತ್ ಸದಸ್ಯನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ.
ಸರ್, ನಿಮ್ಮ ಒಂದು ಈ ಒಂದು ರಾಜಕೀಯದ ಜೀವನ ಯಾವಾಗ ಮತ್ತು ಹೇಗೆ ಪ್ರಾರಂಭವಾಯಿತು?
ಸರ್, ನಾನು ಸುಮಾರು ಒಂದು 5-6 ವರ್ಷಗಳಿಂದ ನಾನು ಎಲೆಕ್ಷನ್ ಸೆಲೆಕ್ಟ್ ಆಗ ಮೊದಲಿಂದನೂ ಸಣ್ಣ ಪುಟ್ಟ ರಾಜಕೀಯ ಸೇವೆಗಳು ಮಾಡ್ಕೋತಾ ಬಂದಿದ್ದೀನಿ. ಅದಾದ ನಂತರ ಇನ್ನಷ್ಟು ಹೆಚ್ಚು ಸೇವೆಗಳು ಮಾಡೋ ಒಂದು ಅವಕಾಶ ನನಗೆ ಸಿಕ್ತು ಸರ್. ಹಾಗಾಗಿ ಇದನ್ನು ನಾನು ಅಳವಡಿಕೆ ಮಾಡ್ಕೊಂಡು ಬರ್ತಾ ಇದ್ದೀನಿ
ಸರ್, ತಾವು ಈಗ ಹಾಲಿ ಗ್ರಾಮ ಪಂಚಾಯತಿಯ ಸದಸ್ಯರಾಗಿ ಒಂದು ಹಾರಗದ್ದೆ ಗ್ರಾಮದಲ್ಲಿ ಈ ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಕೆಲಸ ಮಾಡ್ತಾ ಇದ್ದೀರಾ.
ಹೌದು. ಹೌದು.
ಯಾವ ಸಂದರ್ಭದಲ್ಲಿ ನೀವು ಎಲೆಕ್ಟ್ ಆಗಿದ್ದೀರಾ?
ಹೌದು ಸರ್, ಹೌದು.
ಸರ್, ಇಲ್ಲಿ ಜನ ನಿಮಗೆ ಕೇಳದಂತೆ ಮೂಲಭೂತ ಸೌಕರ್ಯ, ನಿಮ್ಮ ಒಂದು 3.5 ವರ್ಷ ಅವಧಿಯಲ್ಲಿ ಜನರಿಗೆ ಮೂಲಭೂತ ಸೌಕರ್ಯಕ್ಕೆ ಯಾವ ರೀತಿ ಒತ್ತು ಕೊಟ್ಟಿದ್ದೀರಾ?
ಹೌದು.
ಜನರಿಗೆ ಏನು ಅನುಕೂಲ ಮಾಡಿಕೊಟ್ಟಿದ್ದೀರಾ ಸರ್ ತಾವು?
ಸರ್, ಈಗ ಜನಗಳಿಗೆ ಮುಖ್ಯವಾಗಿ ಬೇಕಾಗಿರುವಂಥ ನಮ್ಮ ಒಂದು ಗ್ರಾಮದಲ್ಲಿ ನಾವು ಜೀವನ ಮಾಡೋದಕ್ಕೆ ಮುಖ್ಯವಾಗಿ ಬೇಕಾಗಿರುವಂಥ ಕೆಲವೊಂದು ಏನು ಅಂದರೆ, ಸತತವಾಗಿ ಅವ್ರು ಕೇಳೋದು ಅವರಿಗೆ ಒಂದು ಅನುಕೂಲ ನೀರು, ಮುಖ್ಯವಾಗಿ ನೀರು ಕುಡಿಯೋದಕ್ಕೆ ಎಲ್ಲದಕ್ಕೂ ನೀರು ಮುಖ್ಯ ಅಲ್ಲ ಸರ್. ನೀರು ಮತ್ತು ಒಂದು ದೀಪದ ವ್ಯವಸ್ಥೆ, ಒಂದು ರಸ್ತೆ ವ್ಯವಸ್ಥೆ, ಆಮೇಲೆ ವಯಸ್ಸಾದವರಿಗೆ ಒಂದು ಈ ಪೆನ್ಷನ್ದು ಒಂದು ವ್ಯವಸ್ಥೆ, ಆಮೇಲೆ ಇತ್ತೀಚೆಗೆ ಸರ್ಕಾರ ಹೊರಡಿಸಿರುವಂಥ ಒಂದು ಕೆಲವೊಂದು ಈ ಏನಿದೆ ಈ ಒಂದು ಇದೆಯಲ್ಲ ಸರ್, ಜಲಜೀವನ ಮಿಷನ್ಗಳು, ಇದನ್ನು ವ್ಯವಸ್ಥೆಗಳು ಅರ್ಧ ರೋಡೆಲ್ಲ ಇದಾಗಿದೆ, ಇದನ್ನೆಲ್ಲ ರೆಡಿ ಮಾಡಿಸ್ಕೊಡಿ ಅಂತ ಇಷ್ಟೇ ಕೇಳ್ತಾರೆ ಹೊರತು ಬೇರೆ ಏನು ಉದ್ದೇಶ ಯಾವುದು ಕೇಳಲ್ಲ ಸರ್ ಜನ.
ಕುಡಿಯೋ ನೀರು, ಜಲ್ ಜೀವನ್ ಮಿಷನ್.
ಅದನ್ನು ನಾವು ಆ ಸಮಯಕ್ಕೆ ತಕ್ಕಾಗಿ ಸರಿಪಡಿಸ್ಕೊಟ್ರೆ ಅಷ್ಟೇ ಅವರಿಗೆ ಸಮಾಧಾನ, ತೃಪ್ತಿ ಅಷ್ಟೇ.
ಇಲ್ಲಿ ನಿಮ್ಮ ಒಂದು ಊರು ವ್ಯಾಪ್ತಿಯಲ್ಲಿ ಬೀದಿ ದೀಪಗಳ ವ್ಯವಸ್ಥೆ ಸಂಪೂರ್ಣವಾಗಿ ಸರಿ ಇದೆಯಾ ಸರ್?
ಸರಿ ಇದೆ ಸರ್, 100%. ನಾವು ಎಲ್ಲಿ ವ್ಯವಸ್ಥಿತವಾಗಿ ಅವ್ರು ಎಲ್ಲಿ ಅನುಕೂಲ ತಕ್ಕಾಗಿ ಕೇಳ್ತಾರೋ ಎಲ್ಲ ಕಡೆ ನಾವು ವ್ಯವಸ್ಥಿತವಾಗಿ ನಮ್ಮ ಸಮಯಕ್ಕೆ ತಕ್ಕಾಗಿ ಮಾಡಿಕೊಟ್ಟಿದ್ದೀವಿ ಸರ್. ಯಾರಿಗೂ ಯಾವ ತೊಂದರೆ ಇಲ್ದಿರ ನೀರು ವ್ಯವಸ್ಥೆ ಆಗಿರ್ಬೋದು, ಬೀದಿ ವ್ಯವಸ್ಥೆ ಆಗಿರ್ಬೋದು, ಎಲ್ಲದರಲ್ಲೂ ನಾವು.
ರಸ್ತೆ ಚರಂಡಿ ವ್ಯವಸ್ಥೆ
ಇದೆ ಸರ್, ಚೆನ್ನಾಗಿ ಮಾಡ್ಸಿದ್ವಿ ರಸ್ತೆ ಅಲ್ಲಿ. ಈಗ ಚರಂಡಿ ವ್ಯವಸ್ಥೆ ಆಗಿರ್ಬೋದು, ರಸ್ತೆ ಈಗ ಸದ್ಯಕ್ಕೆ ಸ್ವಲ್ಪ ಈ ಜಲಜೀವನದಿಂದ ಸ್ವಲ್ಪ ಹದಗೆಟ್ಟಿದೆ, ಎಲ್ಲ ಕಟಿಂಗ್ ಮಾಡಿ ತೆಗೆದು ಸ್ವಲ್ಪ ಹದಗೆಟ್ಟಿದೆ. ಅದೆಲ್ಲ ಸರ್ಕಾರ ಪ್ರೊಸೀಜರ್ ಪ್ರಕಾರ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ನಾವು ಅವ್ರಿಗೆ ಪ್ರೆಷರ್ ಮಾಡಿ ಮಾಡಿಸಿ ಅಂತ ಹೇಳ್ತೀವಿ, ಅವ್ರು ಮಾಡ್ತೀವಿ ಸರ್, ನಮಗೂ ಸ್ಟೆಪ್ ಬೈ ಸ್ಟೆಪ್ ಕೆಲಸ ಮಾಡ್ತಾ ಇದ್ದೀವಲ್ಲ, ಹಂಗಾಗಿ ಮಾಡ್ತೀವಿ ಅಂತ ಅವರು ಒಂದು ಸಮಾಧಾನ ಹೇಳ್ಕೊತ ಬಂದಿದ್ದಾರೆ. ಕೆಲವರು ಸ್ವಲ್ಪ ನಮ್ಮ ನೀರು ಈಗ ಲಾಸ್ಟ್ ಟೈಮ್ ಅವ್ರು ಕಟಿಂಗ್ ಮಾಡಿದಾಗ ಪೈಪ್ಲೆಲ್ಲ ಸುಮಾರು ಕಡೆ ಕಟಿಂಗ್ ಮಾಡಿ ನೀರನ್ನೆಲ್ಲ ಪೋಲಾಗಿ ತೊಂದರೆ ಆಗಿದೆ. ಒಂದು 15-20 ದಿವಸಗಳ ಕಾಲ ತೊಂದರೆ ಆಗಿತ್ತು ನೀರು. ಆಮೇಲೆ ನಾವೇ ನಿಂತು ಖುದ್ದಾಗಿ ವಾಟರ್ ಮ್ಯಾನ್ ಕರ್ಕೊಂಡು ಖುದ್ದಾಗಿ ನಿಂತು ನಾವು ಎಲ್ಲ ವ್ಯವಸ್ಥೆ ಮಾಡಿ ನಮಗೆ ನಮ್ಮ PDO sir ಪ್ರೋತ್ಸಾಹ ಕೊಟ್ಟು ಏನೇನು ಬೇಕೋ ವ್ಯವಸ್ಥಿತವಾಗಿ ಪೈಪ್ಗಳು ಏನೋ ಅರೇಂಜ್ಮೆಂಟ್ ಎಲ್ಲ ಮಾಡಿ ಆಲ್ರೆಡಿ ಈಗ ನೀರು ವ್ಯವಸ್ಥೆ. ಆಮೇಲೆ ಪಂಚಾಯತಿಯಿಂದ ಎರಡು ಕಡೆ 2-3 ಸರಿ ನೀರು ಒಡೆಸಿದ್ವಿ ಸರ್, ಟ್ಯಾಂಕರಲ್ಲಿ ಒಡೆಸಿ ವ್ಯವಸ್ಥೆ ಮಾಡಿಕೊಟ್ಟಿದ್ವಿ.
ಸರ್, ಈಗ ಯಾವುದೇ ಒಂದು ಕ್ಷೇತ್ರ ಸಂಪೂರ್ಣವಾಗಿ ಡೆವಲಪ್ ಆಗಬೇಕಂದ್ರೆ ಆ ಕ್ಷೇತ್ರದಲ್ಲಿ ಬರುವ ಶಾಲೆಗಳ ಡೆವಲಪ್ಮೆಂಟು ಅತಿ ಮುಖ್ಯ ಪಾತ್ರ ವಹಿಸುತ್ತೆ ಸರ್.
ಹೌದು ಹೌದು
ನಿಮ್ಮ ಒಂದು ಊರು ವ್ಯಾಪ್ತಿಯಲ್ಲಿ ಬರುವಂಥ ಶಾಲೆಗಳ ಅಭಿವೃದ್ಧಿಗಾಗಿ ತಾವು ಯಾವ ರೀತಿ ಒತ್ತು ಕೊಟ್ಟಿದ್ದೀರಾ ಮತ್ತು ಶಿಕ್ಷಣಕ್ಕಾಗಿ ನಿಮ್ಮ ಆದ್ಯತೆ ಏನಿದೆ ಸರ್?
ಸರ್, ಶಾಲೆ ಅಂತ ಬಂದಾಗ ಪ್ರತಿಯೊಬ್ಬರು ಎಲ್ಲರೂ ಸಕ್ರಿಯವಾಗಿ ಮಾಡಲೇಬೇಕಂತ ಉದ್ದೇಶ ಸರ್. ಯಾಕಂದರೆ ಅದು ಫೌಂಡೇಶನ್ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಅದು ಮಾಡಲೇಬೇಕು. ನಮ್ಮ ಊರಲ್ಲಿ ಈಗ ಶಾಲೆ ವ್ಯವಸ್ಥೆಗಳು ಎಲ್ಲ ಚೆನ್ನಾಗಿದೆ ಇರೋದ್ರಲ್ಲಿ, ಬಟ್ ವ್ಯವಸ್ಥಿತವಾಗಿ ಆದ ಒಂದು ವಿದ್ಯಾಭ್ಯಾಸಕ್ಕೆ ಅನುಕೂಲಕ್ಕೆ ತಕ್ಕ ಏನು ಬೇಕೋ ನಾವು ಮಾಡ್ಕೊಳ್ಳೋದು. ನಮ್ಮ ಒಂದು ಗುರುಗಳು ನಮಗೆ ಏನಾದರೂ ಇದ್ದಾಗ ವ್ಯವಸ್ಥೆ ಏನೋ ಸಮಸ್ಯೆ ಇದ್ದಾಗ ಈ ಥರ ಮಾಡಿಕೊಡಿ ಅಂತ ಕೇಳ್ತಾರೆ, ನಾವು ಮಾಡಿಕೊಟ್ಟಿದ್ದೀವಿ. ಲಾಸ್ಟ್ ಟೈಮು ಮೇಲೆ ಟ್ಯಾಂಕಲ್ಲಿ ನೀರು ಸೀಟ್ ಹೊಡೆದೋಗಿ ನೀರು ತುಂಬ ಪೋಲಾಗ್ತಾಯಿತ್ತು. ಅದಕ್ಕೆ ಸೀಟೆಲ್ಲ ಹಾಕಿ ರೆಡಿ ಮಾಡಿ ನಾವು ಇಬ್ಬರು ಮೆಂಬರ್ ಸೇರಿ ಮಾಡಿ ವ್ಯವಸ್ಥೆ ಮಾಡಿಕೊಟ್ಟಿದ್ವಿ. ಆಮೇಲೆ ಬೇರೆ ಮಕ್ಕಳ ಬಗ್ಗೆ ಆಗಲಿ, ಇಲ್ಲ ಶಾಲೆಯಲ್ಲಿ ಏನಾದರೂ ಒಂದು ವ್ಯವಸ್ಥೆ, ಒಂದು ಟೇಬಲ್ ಚೇರು ಒಂದು ವ್ಯವಸ್ಥೆ ಕೇಳ್ತಾರೆ ಅವರು. ಕೇಳಿದಾಗ ನಮ್ಮ ಒಬ್ಬ ಸಾಧಾರಣ ಮೆಂಬರ್ ಏನು ಮಾಡ್ಬೋದು ಅನ್ನೋದು ಕೆಲಸದಲ್ಲಿ ನಾವು ಸಕ್ರಿಯವಾಗಿ ಮಾಡಿಕೊಟ್ಟಿದ್ವಿ ಸರ್.
ಸರ್, ಸ್ವಚ್ಛತೆಗೆ ನಿಮ್ಮ ಆದ್ಯತೆ ಏನಿದೆ ಮತ್ತು ಘನತ್ಯಾಜ್ಯ ವಿಲೇವಾರಿ ಘಟಕ ನಿಮ್ಮ ಒಂದು ಪಂಚಾಯತಿ ವ್ಯಾಪ್ತಿಯಲ್ಲಿ ಪ್ರಾರಂಭ ಆಗಿದೆಯಾ? ಅದೆಲ್ಲ ಕಸ ಎಲ್ಲ ಹಸಿ ಕಸ ಒಣ ಕಸ ಅಂತ ಡಿವೈಡ್ ಮಾಡಿ ಬಂದು ಗಾಡಿ ಎಲ್ಲ ಬಂದು ಕಲೆಕ್ಟ್ ಮಾಡ್ಕೊಂಡು ಹೋಗ್ತಾ ಇದೆಯಾ ಸರ್ ನಿಮ್ಮ ಒಂದು ಊರು ವ್ಯಾಪ್ತಿಯಲ್ಲಿ?
ಮಾಡ್ತಾಯಿದ್ದೆ ಸರ್, ಖಂಡಿತ. ಅದಕ್ಕೆ ತುಂಬ ನಮ್ಮ ಪಂಚಾಯತಿ ವತಿಯಿಂದ ಎಲ್ಲ ಸದಸ್ಯರುಗಳು, ಎಲ್ಲ ಅಧ್ಯಕ್ಷರುಗಳು ತುಂಬ ಅದು ಸಮಸ್ಯೆಗಳು ಚರ್ಚೆ ನಡೀತಾನೇ ಇದೆ ಈ ಕಸದ ವಿಚಾರದಲ್ಲಿ ಬಂದಾಗ. ಈ ಕೆಲವು ಕಡೆ ಈಗ ನಮ್ಮ ಊರ್ದು ಎಲ್ಲ ಊರ್ದು ನಮ್ಮ ಪಂಚಾಯತಿ ಸಂಬಂಧಪಟ್ಟ 10 ಗ್ರಾಮಗಳದ್ದು ತಗೊಂಡೋಗಿ ಎಲ್ಲ ಒಂದು ಕಡೆ Haragadde ಎಲ್ಲ ಒಂದು ಕಡೆ ಈ ಯಾವುದೋ ಹುಳ್ಳಿಕೆರೆ ಅಂತೇಳಿ ಅಲ್ಲಿ ತಗೊಂಡೋಗಿ ಎಲ್ಲ ಡಂಪ್ ಮಾಡ್ತಾಯಿದ್ರು. ಈಗ ಅಲ್ಲಿ ಕೆರೆಗಳಲ್ಲಿ ತಗೊಂಡೋಗಿ ಹಾಕ್ತಾ ಇದ್ದಾರೆ. ಸ್ಮಶಾನ ಎಲ್ಲ ಒತ್ತುವರಿಯಾಗಿ ಗೊಂದಲ ಆಗಿ ರಸ್ತೆ ವ್ಯವಸ್ಥೆ ಹದಗೆಟ್ಟಿದೆ. ಹಿಂಗೆ ಅದಕ್ಕೆಲ್ಲ ಒಂದು ಪ್ರತ್ಯೇಕವಾದ ಜಾಗ ಮಾಡಿ ಕುಂಬನಹಳ್ಳಿ ಹತ್ರ ಎಲ್ಲ ಒಂದು ಜಾಗ ಸರ್ಕಾರ ಜಾಗ ಹಾಕೋಣ ಅಂತೇಳಿ ಅಲ್ಲಿ ಸ್ವಲ್ಪ ಇದು ವಾದ ವಿವಾದ ನಡೆದಿದೆ, ಅಲ್ಲೇ ಹಾಕೋದು ಬೇಡ ಅಂತೇಳಿ. ಹಂಗಾಗಿ ಅದು ಈಗ ಪ್ರತ್ಯೇಕವಾಗಿ ಸರ್, ಈಗ ಮನೆಗಳಲ್ಲಿ ಕಸ, ಹಸಿ ಕಸ ಒಣ ಕಸ ಯಾರು ಬೇರ್ಪಡಿಸಲ್ಲ ಸರ್, ಎಲ್ಲ ಒಂದಕ್ಕೆ ಹಾಕಿ ಕಸ ಕೊಡ್ತಾರೆ. ಬಟ್ ಅದನ್ನು ತಗೊಂಡೋಗಿ ಅವ್ರು ಬೇರ್ಪಡಿಸಿ ಅಲ್ಲಿ ಒಂದು ವ್ಯವಸ್ಥೆ ಮಾಡಬೇಕಂತ ಉದ್ದೇಶ ಇದೆ. ದೊಡ್ಡದೊಂದು ಪ್ಲಾಂಟೇ ಮಾಡಬೇಕು ಅನ್ನೋದು ಚರ್ಚೆ ನಡೀತಾನೆ ಇದೆ ಸರ್. ಅದಕ್ಕಿನ್ನೂ ಸರಿಯಾದ ಒಂದು ಅವಕಾಶಗಳು ಸಿಗ್ತಾ ಇಲ್ಲ
ಸರ್, ಮುಂದಿನ ದಿನಗಳಲ್ಲಿ 1.5 ವರ್ಷ ನಿಮ್ಮ ಅವಧಿ ಏನು ಉಳಿದಿದೆ, ಇದರಲ್ಲಿ ನಿಮ್ಮ ಒಂದು ಪಂಚಾಯತಿ ವ್ಯಾಪ್ತಿಯಲ್ಲಿ ಏನೆಲ್ಲ ಉಳಿದಿರುವಂಥ ಕೆಲಸ ಕಾಮಗಾರಿ ಏನು ಉಳಿದಿದೆ, ನೀವು ಮತ್ತೆ ನಿಮ್ಮ ಆಲೋಚನೆ ಏನು ಇಟ್ಕೊಂಡಿದ್ದೀರಾ ಈ ಒಂದು ಕೆಲಸಕ್ಕೆ ಆದ್ಯತೆ ಕೊಟ್ಟು ಫಸ್ಟು ಈ ಒಂದು ಉಳಿದಿರೋ ಅವಧಿಯಲ್ಲಿ ಫಿನಿಶ್ ಮಾಡ್ಬೇಕನ್ನಕ್ಕಂಥದ್ದು?
ಸರ್. ಸರ್, ನಮಗೆ ಆಸಕ್ತಿ ತುಂಬ ಇದೆ ಸರ್. ಏನಾದರೂ ಒಂದು ಶಾಶ್ವತವಾದಂಥ ಕೆಲಸ ಮಾಡಬೇಕು, ಗ್ರಾಮದಲ್ಲಿ ಶಾಶ್ವತವಾಗಿ ಉಳಿಬೇಕು. ಬಟ್ ನಮ್ಮ ಮುಂದೆ ಯಾರೇ ಬರಲಿ, ಹಿಂದೆ ಮಾಡಿರೋದು ಆ ಟೈಮ್ ತಕ್ಕಾಗಿ ಮಾಡ್ಕೊ ಬಂದಿದ್ದಾರೆ. ನಾವು ನಮ್ಮ ಈ ಪ್ರೊಸೀಜರಲ್ಲಿ ನಾವು ಏನು ಮಾಡಬೇಕು ಅನ್ನೋದನ್ನು ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಇನ್ನೂ ಒಂದು ಅನುಕೂಲ ತಕ್ಕಾಗಿ ಜಲಜೀವನ ನೀರಿನ ವ್ಯವಸ್ಥೆ ಆಗಿರ್ಬೋದು, ಮತ್ತು ಈ ಕಸದ ವ್ಯವಸ್ಥೆ ಆಗಿರ್ಬೋದು, ಮತ್ತು ಈ ಮುಂದೆ ಆ ಮಕ್ಕಳಿಗೆ ಈ ಲೇಔಟ್ಗಳಲ್ಲಿ ಒಂದು CS site ಅಂತ ಸಿಗುತ್ತೆ. ಅಲ್ಲಿ ಹುಡುಗರಿಗೆ ಕೇಳ್ತಾ ಇದ್ದಾರೆ, ಆಟದ ಮೈದಾನ ಮಾಡಿಕೊಡಿ ನಮಗೆ, ಏನಾದರೂ ಒಂದು ಜಾಗ ಮಾಡಿಕೊಡಿ ಅಂತ ಕೇಳ್ತಾ ಇದ್ದಾರೆ. ಅವೆಲ್ಲ ಸಂಬಂಧಪಟ್ಟ ಅಧಿಕಾರಿಗಳ ಹತ್ರ ಮಾತಾಡಿ, ಮತ್ತು ಈಗ ನಮಗೆ ಒಂದು ಈಗ ನಾನು ಆಗಲೇ ಹೇಳಿದೆ ನಿಮಗೆ, ಈ ಒಂದು ಮಹಿಳಾ ಸಮಾಜ ತಕ್ಕಂಗೆ ಅವರಿಗೆ ಒಂದು ಪ್ರತ್ಯೇಕವಾದ ಒಂದು ಜಾಗ ಬೇಕು. ಒಂದು ಚರ್ಚಾ ಸಮಾರಂಭಗಳಿಗೆ ಅವರಿಗೆ ಒಂದು ಸೂಕ್ತವಾದ ಜಾಗ ಇಲ್ಲ. ಅದಕ್ಕೆ ಒಂದು ಸಮುದಾಯ ಭವನ, ಒಂದು ಅಂಬೇಡ್ಕರ್ ಭವನ ಆಗಿರ್ಬೋದು, ಸಮುದಾಯ ಭವನ ಆಗಿರ್ಬೋದು ಮಾಡಬೇಕು. ಶಾಶ್ವತವಾಗಿ ಅವರಿಗೆಲ್ಲ ಒಂದು ಚರ್ಚಾ ಸಮಾರಂಭಗಳಿಗಾಗಲಿ ಯಾರೇ ಆಗಲಿ ಏನೋ ಒಂದು ಗ್ರಾಮಕ್ಕೆ ಸಂಬಂಧಪಟ್ಟ ವಿಚಾರಗಳು ಮಾತಾಡೋದಕ್ಕೆ ಒಂದು ಪ್ರತ್ಯೇಕವಾದ ಜಾಗ ಬೇಕು. ಅದು ಮಾಡ್ಕೊಳಕ್ಕೆ ಒಂದು ವ್ಯವಸ್ಥೆ ಮಾಡ್ಕೊಡ್ಬೇಕು ಅನ್ನೋದು ಆಸಕ್ತಿ ನನಗಿದೆ ಸರ್. ಮುಂದಿನ ಮಾಡಬೇಕು.
ಸರ್, ತಾವು ಈಗ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದಲ್ಲಿ ಸರಿಸುಮಾರು ಒಂದು ಮೊದಲಿಂದಲೂ ಗುರುತಿಸ್ಕೊಂಡ್ ಬಂದಿದ್ದೀರಿ.
ಹೌದು ಸರ್, ಹೌದು.
ಈ ಒಂದು ಪಕ್ಷದ ಬಗ್ಗೆ ನಮ್ಮ ಒಂದು ವೀಕ್ಷಕರಿಗೆ ಏನ್ ಮಾಹಿತಿಯನ್ನು ವ್ಯಕ್ತಪಡಿಸ್ತೀರಿ?
ಪಕ್ಷದ ಬಗ್ಗೆ ಅಂತ ಹೇಳೋದಕ್ಕಿಂತ ಸರ್, ಪಕ್ಷ ಅಂದರೆ ಎಲ್ಲಾನು ಪಕ್ಷದಲ್ಲಿ ದುಡಿಯೋರು ಎಲ್ಲರೂ ದುಡಿಬೇಕು. ಎಲ್ಲ ಒಂದು ಪಕ್ಷದಲ್ಲಿ ನಾವು ಏನಾದರೂ ಮಾಡ್ಬೇಕಂತ ಬರ್ತಾರೆ. ಆ ಜನ ಏನಾದರೂ ನಾವು ಒಂದೇ ಕೆಲಸ ಮಾಡಿದಾಗ ಪಕ್ಷದಕ್ಕಿಂತ ಮಿಗಿಲಾಗಿ ಜನ ಗುರುತಿಸೋದು ವ್ಯಕ್ತಿತ್ವವನ್ನು ಗುರುತಿಸ್ತಾರೆ. ಪ್ಲಸ್ ಇನ್ನೊಂದೇನೆಂದರೆ ಕೆಲಸ ಮಾಡಿದಾರಲ್ಲ, ಆ ಕೆಲಸದ್ದು ನಮ್ಮ ಗುರುತಾಗುತ್ತೆ ಹೊರತು ಪಕ್ಷ ಬರಲ್ಲ ಸರ್. ಪಕ್ಷ ಏನಂದರೆ ಗೆಲ್ಲೋದಕ್ಕಷ್ಟೇ ಪಕ್ಷ. ಜನಸೇವೆ ಮಾಡಿದಾಗ ಪಕ್ಷನ ಈಗ ನಮ್ಮೂರಿಗೆ ಇವಾಗ ನಾವು ಪಕ್ಷ ಉದ್ದೇಶ ಹೇಳ್ತಾ ಇಲ್ಲ, ಕಾಂಗ್ರೆಸ್ ಆಗಿರ್ಬೋದು, BJP ಆಗಿರ್ಬೋದು, JDS ಯಾವುದೇ ಆಗಿರ್ಬೋದು, ಪಕ್ಷ ಅಂತ ಗೆದ್ದು ಬಂದಾಗ ನಾವು ಮಾಡೋದು ನಮ್ಮೂರಿಗೆ ಎಲ್ಲ ನಮ್ಮ ಕೆಲಸನೇ ಆಗೋದಲ್ವ. ಈಗ ನಾನು ಕಾಂಗ್ರೆಸ್ಸಲ್ಲಿ ಗೆದ್ದಿರ್ಬೋದು, ಇನ್ನೊಬ್ಬರು BJPಲಿ ಗೆದ್ದಿರ್ಬೋದು, ಅವರು ಮಾಡೋದು ನಮ್ಮ ಸೇವೆನೇ, ನಾವು ಮಾಡೋದು ಅವ್ರ ಸೇವೆನೇ ಅಲ್ವಾ. ಬಟ್ ನಮಗೆ ಸೇವೆ ಮನೋಭಾವ ಪ್ಲಸ್ ಅಭಿವೃದ್ಧಿ ಕಾರ್ಯ ಮುಖ್ಯ ಅಲ್ವಾ, ಬೆಳಿಬೇಕಲ್ವಾ. ನಮಗೆ ಒಂದು ಅಭಿವೃದ್ಧಿ ಎಲ್ಲ ಒಂದು ಡೆವಲಪ್ಮೆಂಟ್ ಆಗಬೇಕು, ಗ್ರಾಮದ ಒಂದು ಸ್ವಚ್ಛತೆ ಮಾಡಬೇಕು, ಅನುಕೂಲ ಆಗಬೇಕು, ಎಲ್ಲ ರೀತಿ ಜನಗಳಿಗೆ ಒಂದು ಸೌಕರ್ಯ ಮುಟ್ಟಬೇಕು, ಎಲ್ಲ ಜನಗಳಿಗೆ ಒಂದು ವ್ಯವಸ್ಥಿತವಾದ ಒಂದು ಅನುಕೂಲ ಬೇಕು. ಬಸ್ ವ್ಯವಸ್ಥೆ ಆಗಿರ್ಬೋದು, ರಸ್ತೆ ವ್ಯವಸ್ಥೆ ಆಗಿರ್ಬೋದು, ನೀರು ವ್ಯವಸ್ಥೆ ಆಗಿರ್ಬೋದು, ಲೈಟ್ ವ್ಯವಸ್ಥೆ ಆಗಿರ್ಬೋದು, ಪ್ರತಿಯೊಂದು ಎಲ್ಲನೂ ಅನುಕೂಲ ಮಾಡಿಕೊಡೋದು ಜನಕ್ಕೆ ನಾವು ಮಾಡ್ತಾಯಿದ್ವಿ. ಪಕ್ಷ ಅಂತ ಗೆಲುವು ಮಾತ್ರ ಸರ್, ಕಾಂಗ್ರೆಸ್ ಆಗಿರ್ಬೋದು, BJP ಆಗಿರ್ಬೋದು, JDS ಆಗಿರ್ಬೋದು, ಗೆಲುವು ಅಷ್ಟೇ. ಆ ಒಂದು ದಿವಸ ನಾವು ರಾಜಕೀಯ ಅಂತ ಮತ್ತೆ ನಾವೆಲ್ಲ ಜೊತೆಯಲ್ಲೇ ಇರ್ತೀವಿ, ಎಲ್ಲ ಜೊತೆಯಲ್ಲೇ ದುಡಿತೀವಿ, ಎಲ್ಲ ಜೊತೆಯಲ್ಲೇ ಸೇರ್ತೀವಿ, ಎಲ್ಲ ಮಾಮೂಲಿ ಇದ್ದಿರುತ್ತಲ್ಲ.
ಸರ್, ಕೊನೆಯದಾಗಿ ಕಟ್ಟ ಕಡೆಯದಾಗಿ ನಿಮ್ಮ ಒಂದು ಕ್ಷೇತ್ರದ ಮತದಾರರು ನಿಮ್ಮನ್ನು ಈ ಬಾರಿ ಗ್ರಾಮ ಪಂಚಾಯಿತಿಯ ಚುನಾವಣೆಯಲ್ಲಿ ಗೆಲ್ಲಿಸಿದ್ದಾರೆ. ಅವರಿಗೆ ನಮ್ಮ ಒಂದು ಸೋಷಿಯಲ್ ಮೀಡಿಯಾ ಮುಖಾಂತರ ತಾವು ಹೇಳೋದಾದ್ರೂ ಏನು, ಕೇಳೋದಾದ್ರೂ ಏನು ಸರ್?
ಸರ್, ಅವರಿಗೆ ನನಗೆ ಗೆಲ್ಲಿಸಿ ನನಗೆ ಒಂದು ಅವರ ಒಂದು ಸೇವೆ ಮಾಡುವಂಥ ಮನೋಭಾವ ಮಾಡಿಕೊಟ್ಟಿದ್ರಲ್ಲ, ಅವ್ರಿಗೆಲ್ರಿಗೂ ಧನ್ಯವಾದಗಳು ಹೇಳ್ತೀನಿ. ಅನಂತರ ಮುಂದಿನ ಯಾವುದೇ ಯಾರೇ ಯಾರನ್ನೇ ಮಾಡಿದ್ರು ಕೂಡ ಒಳ್ಳೆ ವ್ಯಕ್ತಿನ ಸೆಲೆಕ್ಟ್ ಮಾಡಿ ಮುಂದಿನ ಗ್ರಾಮದ ಅಭಿವೃದ್ಧಿಗೆ ಎಲ್ರಿಗೂ ಸಹಕಾರ ಸ್ಪಂದನೆ ಸಿಕ್ಕಲಿ, ಎಲ್ಲರೂ ಸ್ಪಂದಿಸಲಿ ಅನ್ನೋದು.
ಸರ್, ಖಂಡಿತ ಇಷ್ಟೊತ್ತು ನಿಮ್ಮ ರಾಜಕೀಯ ಹಾಗೂ ವೈಯಕ್ತಿಕ ಆಚಾರ ವಿಚಾರಗಳನ್ನು ನಮ್ಮ ಮತ್ತೆ ಹಾಗೂ ನಮ್ಮ ವೀಕ್ಷಕರ ಮುಂದೆ ಹಂಚಿಕೊಂಡಿದ್ದಕ್ಕೆ ನಮ್ಮ politiciansinindia.com ಮತ್ತು ಸೋಷಿಯಲ್ ಮೀಡಿಯಾ ಪರವಾಗಿ ಸರ್ ಧನ್ಯವಾದಗಳು.
ನಮಸ್ಕಾರ ಸರ್.
ತಾವು ಕೇಳಿದ್ರಲ್ಲ ವೀಕ್ಷಕರೇ, ನಮ್ಮ ಇವತ್ತಿನ ವಿಶೇಷವಾದ ಸಂದರ್ಶನದಲ್ಲಿದ್ದರು ಹಾರಗದ್ದೆ ಗ್ರಾಮ ಪಂಚಾಯಿತಿಯಲ್ಲಿ ದ್ಯಾವಸಂದ್ರ ಭಾಗದಲ್ಲಿ ಆಯ್ಕೆಯಾಗಿರುವಂತಹ ಸದಸ್ಯರಾದ ಸನ್ಮಾನ್ಯ ಶ್ರೀ ಎಂ. ನಾರಾಯಣಪ್ಪ ಸರ್ ಅವರು ಆಡಿದ ಮಾತುಗಳನ್ನು ತಾವು ಕೇಳಿದ್ರಿ. ಇವರ ಬಗ್ಗೆ ಇನ್ನಷ್ಟು ಮಾಹಿತಿಗಾಗಿ ಹಿಂದೆ ಲಾಗಿನ್ ಆಗಿ www.politiciansinindia.comಗೆ. ಜೈ ಹಿಂದ್, ಜೈ ಕರ್ನಾಟಕ.